ಇನ್ನು DK Shivakumar ಮತ್ತು satish jarkiholi ಮಧ್ಯೆ ವಾಟರ್ ವಾರ್ ಜೋರಾಗ್ತಾ ಇದೆ. DK Shivakumar ಯೋಜನೆಗೆ ಸಚಿವ satish jarkiholi ಕೊಕ್ಕೆ ಹಾಕ್ತಾ ಇದ್ದಾರೆ. ಡಿಸಿಎಂಗೆ ಸಚಿವ ಸತೀಶ್ ಹಾಗೂ ಶಾಸಕ ಆಸಿಫ್ ಸೇಠ್ ಗುದ್ದು ನೀಡೋದಿಕ್ಕೆ ರಣತಂತ್ರಗಳನ್ನ ಇದೀಗ ಸಿದ್ಧಪಡಿಸಿಕೊಂಡಿದ್ದಾರೆ. ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಪೂರೈಕೆ ಮಾಡುವಂತ ಯೋಜನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ರಾಜಕೀಯ ಈಗ ನಡೀತಾ ಇದೆ. ಧಾರವಾಡಕ್ಕೆ ಪೈಪ್ಲೈನ್ ಮೂಲಕ ನೀರು ಲಿಫ್ಟ್ಗೆ ವಿರೋಧ ವ್ಯಕ್ತ ಆಗ್ತಾ ಇದೆ. ಜಾರಕಿಹೊಳಿ ಜಿಲ್ಲಾ ನಾಯಕರ ಗಮನಕ್ಕೆ ತಾರದೆ ಈ ಯೋಜನೆಯನ್ನ DK Shivakumar ಅವರು ಬಹಳ ಮುತುವರ್ಜಿ ವಹಿಸಿಕೊಂಡು ಮಾಡ್ತಾ ಇದ್ದಾರೆ. ಸೊ ಇದು ಅಲ್ಲಿನ ನಾಯಕರ ನಿದ್ದೆಗೆಡಿಸಿದೆ. ಸೊ ಇದು ಕೂಡ ಇದೀಗ DK Shivakumar ಹಾಗೂ satish jarkiholi ಮಧ್ಯೆ ನೇರವಾಗಿರುವಂತಹ ಗುದ್ದಾಟಕ್ಕೆ ಕಾರಣ ಆಗ್ತಾ ಇದೆ. ಡಿಸಿಎಂ DK Shivakumar ಯೋಜನೆಗೆ ಕಾಂಗ್ರೆಸ್ ನಾಯಕರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಡಿಪಿ ಸಭೆಯಲ್ಲಿ ಸಚಿವ ಜಾರಕಿಹೊಳಿ, ಶಾಸಕ ಸೇಠ್ ಗರಂ ಆಗಿದ್ದಾರೆ. ಧಾರವಾಡ ಕೆಐಎಡಿಬಿಯಿಂದ ಈ ಯೋಜನೆಯನ್ನ ರೂಪಿಸಲಾಗಿದೆ ಅನ್ನುವಂಥದ್ದು. ಆದ್ರೆ ಏಕಪಕ್ಷೀಯವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ DK Shivakumar ಅವರು ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಬೆಳಗಾವಿಯ ಕಾಂಗ್ರೆಸ್ ನಾಯಕರದ್ದೇ ಆಗಿರುವಂತಹ ಅಸಮಾಧಾನ. ಪ್ರಮುಖವಾಗಿ ಇಲ್ಲಿ satish jarkiholi ಅವರು ಹಿಡಕಲ್ ಜಲಾಶಯ ನೀರು ನಿರ್ವಹಣಾ ಸಲಹಾ ಸಮಿತಿಯ ಅಧ್ಯಕ್ಷರು ಕೂಡ ಹೌದು. ಆದ್ರೆ ಈ ಯೋಜನೆಗೆ ಸಂಬಂಧಪಟ್ಟಂತೆ ಅವರಲ್ಲಿ ಯಾವುದೇ ರೀತಿಯಾಗಿರುವಂತಹ ಚರ್ಚೆ ಆಗಿಲ್ಲ, ಅವರ ಅಭಿಪ್ರಾಯಗಳನ್ನ ಕೇಳಿಲ್ಲ ಅನ್ನುವಂಥದ್ದು ಅವರ ಅಸಮಾಧಾನ. ಸೊ ಹೀಗಾಗಿ DK Shivakumar ಹಾಗೂ satish jarkiholi ಅವರು ಈ ಹಿಡಕಲ್ ಜಲಾಶಯಕ್ಕೆ ಸಂಬಂಧಪಟ್ಟಂತೆ ವಾಟರ್ ವಾರ್ ಈ ಇಬ್ಬರು ನಾಯಕರ ಮಧ್ಯೆ ಇದೀಗ ಆರಂಭ ಆಗಿದೆ. ಕಳೆದೆರಡು ವಾರಗಳಿಂದ ಇದು ಜೋರಾಗ್ತಾ ಇದೆ.
ಡಿಸಿಎಂ DK Shivakumar ಹಾಗೂ ಸಚಿವ satish jarkiholi ನಡುವಿನ ಮುಸುಕಿನ ಗುದ್ದಾಟ ಈಗ ಮತ್ತೊಂದು ಹಂತದಲ್ಲಿ. ಮುನ್ನೂರು ಕೋಟಿ ವೆಚ್ಚದಲ್ಲಿ ನೀರು ಪೂರೈಸುವಂತಹ ಯೋಜನೆ, ಆ ಯೋಜನೆಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಬೇಕಾಗಿತ್ತು. ಆದರೆ ಶಂಕುಸ್ಥಾಪನೆ ನೆರವೇರಿಸದೆ ಕಾಮಗಾರಿ ಆರಂಭಿಸಿದ ಕೆಐಎಡಿಬಿ ಬೆಳಗಾವಿ ಜಿಲ್ಲಾಡಳಿತದ ಅನುಮತಿ ಇಲ್ಲದೇನೆ ಯೋಜನೆ ಶುರುವಾಗಿದೆ. ಹಾಗಾಗಿ ಈ ಯೋಜನೆಯನ್ನ ನಿಲ್ಲಿಸೋದಿಕ್ಕೆ ಬೆಳಗಾವಿಯ ಡಿಸಿ ರೋಷನ್ಗೆ ಒತ್ತಾಯಗಳು ಕೂಡ ಹೆಚ್ಚಾಗಿದೆ. ಸಚಿವ satish jarkiholi, ಶಾಸಕ ಆಸಿಫ್ ಸೇಠ್ ಈ ಯೋಜನೆಯನ್ನ ನಿಲ್ಲಿಸಬೇಕು ಅಂತ ಆಗ್ರಹಿಸಿದ್ದಾರೆ, ಒತ್ತಾಯ ಹೇರಿದ್ದಾರೆ. ಯೋಜನೆ ಜಾರಿಗೆ ವಿರೋಧ ಇದೆ, ಹಾಗಾಗಿ ತಕ್ಷಣವೇ ನಿಲ್ಲಿಸಿ ಅಂತ ಪಟ್ಟು ಹಿಡಿದಿದ್ದಾರೆ. ಕೆಡಿಪಿ ಸಭೆಯಲ್ಲಿ ಧಾರವಾಡಕ್ಕೆ ನೀರು ಯೋಜನೆಗೆ ಈಗ ವಿರೋಧ ವ್ಯಕ್ತವಾಗ್ತಾ ಇದೆ. ಎರಡು ದಿನಗಳಲ್ಲಿ ಪರಿಶೀಲನೆ ಮಾಡಿ ಕ್ರಮ ವಹಿಸ್ತೀನಿ ಅಂತ ಡಿಸಿ ಅವರು ಕೂಡ ಸದ್ಯ ಭರವಸೆ ಕೊಟ್ಟಿದ್ದಾರೆ. DK Shivakumar ಶುರು ಮಾಡಿದಂತಹ ಯೋಜನೆ ಇದು. ಹಾಗಾದ್ರೆ ಈ ಯೋಜನೆಗೆ ಬ್ರೇಕ್ ಬೀಳತ್ತಾ ಅಂತಹ ಸಾಧ್ಯತೆಗಳೀಗ ಕಂಡುಬರ್ತಾ ಇದೆಯಾ? ಮುನ್ನೂರು ಕೋಟಿ ವೆಚ್ಚದಲ್ಲಿ ನೀರು ಪೂರೈಸುವಂತಹ ಯೋಜನೆ ಇದು. ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಪೂರೈಕೆ ಮಾಡುವಂತಹ ಯೋಜನೆ. ಆದ್ರೆ ಯಾವುದೇ ಒಂದು ಯೋಜನೆ ಆರಂಭ ಮಾಡಬೇಕು ಅಂತಂದ್ರೂ ಕೂಡ ಅದಕ್ಕೆ ಶಂಕುಸ್ಥಾಪನೆ ನೆರವೇರಿಸಲಾಗುತ್ತೆ, ಸಂಪ್ರದಾಯ ಅದು. ಆದ್ರೆ ಅದು ಯಾವುದೂ ಕೂಡ ಆಗಿಲ್ಲ, ಏಕಾಏಕಿ ಕಾಮಗಾರಿ ಆರಂಭ ಆಗಿದೆ.
ಅಲ್ಲಿ ಕೂಡ ಇಂಡಸ್ಟ್ರಿಗೆ ರಿಸರ್ವ್ ಇದೆ ಅಂತ ಹೇಳ್ತಾರೆ ಅವರು. ಎಷ್ಟಿದೆ ಅಂತ ಗೊತ್ತಿಲ್ಲ ನಮಗೆ, ಚೆಕ್ ಮಾಡೋಣ.
ನೀರಿರ್ಬೋದು. And if you are giving to
K I D P ಮುಖಾಂತರ ಸರ್ ಇಂಡಸ್ಟ್ರೀಸ್ಗೋಸ್ಕರ ಬರುತ್ತಿದೆ. ಈಗ ಏನಾಗಿದೆ, ಲೋಕಲ್ ನಮಗೆ ನಮ್ಮ ಕಡೆನೇ ಇಂಡಸ್ಟ್ರಿಯಲ್ ಏರಿಯಾಸ್ ಇದ್ದಾವೆ. ಆ ಇಂಡಸ್ಟ್ರಿಯಲ್ ಏರಿಯಾಸ್
ಅಷ್ಟು ಗ್ರೋ ಆಗಲಿಲ್ಲ ನಮ್ಮದು ಸಿಟಿ ಲಾಸ್ಟ್ ಏಟ್ ಟೆನ್ ಇಯರ್ಸ್ ಭಾಳ ಗ್ರೋ ಆಗಿತ್ತೆ, ಪಾಪ್ಯುಲೇಷನ್ ಹೆಚ್ಚಾಗ್ತದೆ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಅನಿಲ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಏನಿದು ಕೆಡಿಪಿ ಮೀಟಿಂಗ್ ಅಲ್ಲಿ ಆದಂತಹ ಚರ್ಚೆ? ನಿಜಕ್ಕೂ ಈಗ ಡಿಸಿಎಂ ಮತ್ತು ಸಚಿವರ ನಡುವೆ ವಾಟರ್ ವಾರ್ ಶುರುವಾಗೋ ಲಕ್ಷಣಗಳು ಕಾಣಿಸ್ತಾ ಇದೆಯಾ? ಏನ್ ಮಾಹಿತಿ ಇದೆ?
ಹೌದು ವೀಣಾ, D C M D K Shivakumar ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ satish jarkiholi ಮಧ್ಯೆ ಸಂಘರ್ಷ ಇದೀಗ ಮತ್ತೊಂದು ಹಂತಕ್ಕೆ ತಲುಪಿರುವಂತದ್ದು. ಕೆಐಡಿಬಿ ಧಾರವಾಡದ ಕೆಐಡಿಬಿ ಅಧಿಕಾರಿಗಳು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದ ಯೋಜನೆಯನ್ನ ರೂಪಿಸಿದ್ದಾರೆ. ಅದಕ್ಕೆ ಕಾರಣ ಏನಂತಂದ್ರೆ, ಬೆಳಗಾವಿಯ ಜಿಲ್ಲೆಯ ಹಿಡ್ ಹುಕ್ಕೇರಿ ತಾಲೂಕಿನ ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ವಾಟರ್ ಲಿಫ್ಟ್ ಅನ್ನ ಮಾಡುವಂತದ್ದು. ಸುಮಾರು ಧಾರವಾಡದಲ್ಲಿರ್ತಕ್ಕಂಥ ಕೈಗಾರಿಕಾ ಪ್ರದೇಶಗಳಿಗೆ ಒಂದೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಹಿಡಕಲ್ ಜಲಾಶಯದ ನೀರನ್ನ ಧಾರವಾಡಕ್ಕೆ ಒಯ್ಯಬೇಕು ಅನ್ನುವಂಥ ಈ ಯೋಜನೆ ಇರುವಂಥದ್ದು. ಈ ಯೋಜನೆಗೆ ಈವರೆಗೂ ಕೂಡ ಶಂಕುಸ್ಥಾಪನೆ ಆಗಿಲ್ಲ, ಆದರೆ ಕಾಮಗಾರಿ ಕೂಡ ಆರಂಭವಾಗಿರುವಂಥದ್ದು. ಬೆಳಗಾವಿ ಮಹಾನಗರಕ್ಕೆ ಹಿಡಕಲ್ ಜಲಾಶಯದಿಂದ ನೀರು ಸರಬರಾಜು ಆಗುತ್ತೆ. ಆದರೆ ಬೇಸಿಗೆ ಸಮಯದಲ್ಲಿ ಈ ಭಾಗದ ಜನರಿಗೆ ನೀರಿನ ಅಭಾವ ಸೃಷ್ಟಿಯಾಗುತ್ತೆ. ಹಿಡಕಲ್ ಜಲಾಶಯ ಕೇವಲ ಬೆಳಗಾವಿಗೆ ಮಾತ್ರ ನೀರಕ್ಕೆ ನೀರು ಪೂರೈಕೆ ಮಾಡಲ್ಲ, ಅದ್ರ ಜೊತೆಗೆ ವಿಜಯಪುರ, ಬಾಗಲಕೋಟೆಗೂ ಕೂಡ ರೈತರಿಗೆ ಹಾಗೂ ಕುಡಿಯುವ ನೀರಿಗೆ ನೀರನ್ನ ಸರಬರಾಜು ಮಾಡಲಾಗುತ್ತೆ. ಆದರೆ ಈಗ ಯಾವುದೇ ರೀತಿಯ ಜಿಲ್ಲಾಡಳಿತದ ಅನುಮತಿ ತೆಗೆದುಕೊಳ್ಳದೆ, ಜಿಲ್ಲಾಧಿಕಾರಿಗಳ ಅನುಮತಿ ಇಲ್ಲದೆ, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತರದೆ, ಅದರ ಜೊತೆಗೆ ಜಿಲ್ಲೆಯ ಯಾವೊಬ್ಬ ನಾಯಕರ ಗಮನಕ್ಕೆ ತರದೆ ಈ ಒಂದು ಯೋಜನೆಯನ್ನ ಜಾರಿಗೆ ಇದೀಗ ಕೆ I D B ಅಧಿಕಾರಿಗಳು ಮುಂದಾಗಿರುವಂತದ್ದು. ಹಿಡಕಲ್ ಜಲಾಶಯ ಅದರಲ್ಲೂ ಜಲಸಂಪನ್ಮೂಲ ಇಲಾಖೆ ವ್ಯಾಪ್ತಿಯೊಳಗೆ ಬರುತ್ತೆ. ಮತ್ತಂದ್ರೆ ಇದೇ ಜಲಾಶಯದ ನೀರು ಸಲಹಾ ನೀರು ಸಲಹಾ ಸಮಿತಿ ಅಧ್ಯಕ್ಷ ಕೂಡ satish jarkiholi ಇದ್ದಾರೆ. ಆದ್ರೆ DK Shivakumar ಅವರು satish jarkiholi ಅವರ ಗಮನಕ್ಕೂ ತಂದಿಲ್ಲ, ಅದ್ರ ಜೊತೆ ಸ್ಥಳೀಯ ನಾಯಕರ ಗಮನಕ್ಕೂ ತಂದಿಲ್ಲ. ಆದ್ರೆ ಈ ಯೋಜನೆ ಜಾರಿಗಾಗಿ ಅನುಮೋದನೆ ನೀಡಿರುವುದು ಸಾಕಷ್ಟು ಚರ್ಚೆಗೆ ಕಾರಣವಾಗಿರುವಂಥದ್ದು. ಹೀಗಾಗಿ ಸಹಜವಾಗಿ ಈ ಒಂದು ಯೋಜನೆಗೆ ಸ್ಥಳೀಯ ನಾಯಕರು ಕೂಡ ಸಾಕಷ್ಟು ವಿರೋಧವನ್ನ ಮಾಡ್ತಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಕೆಡಿಪಿ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ satish jarkiholi ಹಾಗೂ ಆ ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕ ಆಸಿಫ್ ಸೇಠ್ ಅವರು ಕೂಡ ವಿಷಯವನ್ನು ಪ್ರಸ್ತಾಪ ಮಾಡಿರುವಂಥದ್ದು. ಬೆಳಗಾವಿ ಮಹಾನಗರಕ್ಕೆ ಕುಡಿಯುವ ನೀರಿನ ಅಭಾವ ಉಂಟಾಗುತ್ತೆ, ಹೀಗಾಗಿ ತಕ್ಷಣ ಯೋಜನೆಯನ್ನ ಸ್ಟಾಪ್ ಮಾಡಬೇಕು, ಯಾವುದೇ ಅನುಮತಿ ಇಲ್ಲದೆ ಯೋಜನೆಯನ್ನು ಮಾಡಿರೋದು ಈ ಮಹಾನಗರದ ಜನತೆಗೂ ಕೂಡ ಸಾಕಷ್ಟು ತೊಂದರೆ ಆಗಲಿದೆ ಭವಿಷ್ಯದ ದೃಷ್ಟಿಯಿಂದ. ಹೀಗಾಗಿ ಬೆಳಗಾವಿಯಲ್ಲೇ ಸಾಕಷ್ಟು ಕೈಗಾರಿಕೆ ಇದ್ದಾವೆ, ಅಲ್ಲಿ ಅಲ್ಲಿಗೆ ಈ ನೀರನ್ನ ಯೂಸ್ ಮಾಡೋದಿಲ್ಲ. ಆದ್ರೆ ನೂರ ಐವತ್ತು ಕಿಲೋಮೀಟರ್ ಇರ್ತಕ್ಕಂಥ ಧಾರವಾಡಕ್ಕೆ ನೀರನ್ನ ಒಯ್ತಿರೋದು ಯಾಕೆ, ನಮ್ಮ ಅನುಮತಿ ಇಲ್ಲದೆ ನೀವ್ಯಾಕೆ ನೀರು ಕೊಡ್ತಾ ಇದ್ದೀರಾ ಅಂತೇಳಿ ಜಿಲ್ಲಾಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿರುವಂಥದ್ದು. ಹೀಗಾಗಿ ತಕ್ಷಣ ಈ ಯೋಜನೆಯನ್ನ ಜಿಲ್ಲೆಯಲ್ಲಿ ನಡೀತಕ್ಕಂತಹ ಕಾಮಗಾರಿಯನ್ನು ತಕ್ಷಣವೇ ನಿಲ್ಲಿಸಬೇಕು ಅಂತೇಳಿ ಕೂಡ ಒತ್ತಾಯ ಮಾಡಿರುವಂಥದ್ದು. ಹೀಗಾಗಿ ಸಹಜವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ satish jarkiholi ಮತ್ತು D C M D K Shivakumar ಮಧ್ಯೆ ಸಂಘರ್ಷ ಈಗ ಮತ್ತೊಂದು ಹಂತಕ್ಕೆ ತಲುಪಿರುವಂತದ್ದು. Veena.
Yes, thank you thank you Anil ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.